ಒಂದು ವಿಶೇಷತೆ. ಅದು ಅಲ್ಲದೆ ಮತ್ತೆ ಸೈಂಟಿಫಿಕ್ ಆಗಿ ಇದು ಕಾಲದಲ್ಲಿ ಬದಲಾವಣೆ ಆಗುವಂಥ ದಿನ. ಆದ್ರಿಂದ ಹೇಳ್ಬೇಕು ಅನ್ನಿಸ್ತು, ಅದಕ್ಕೆ ಹೇಳೋಣ ಅಂತ. ಎಳ್ಳು ಬೆಲ್ಲ ಹಂಚುವ ಹಬ್ಬವಲ್ಲ ಇದು. ಭಾರತೀಯ ಸನಾತನ ವಿಜ್ಞಾನ ಖಗೋಳಶಾಸ್ತ್ರದ ಅದ್ಭುತ ಸಂಗಮ ಮತ್ತು ಬ್ರಹ್ಮಾಂಡದ ವಿಸ್ಮಯ. ಬ್ರಹ್ಮಾಂಡದ ವಿಸ್ಮಯ. ಉತ್ತರ ದಿಕ್ಕಿನಿಂದ ದಕ್ಷಿಣಕ್ಕೆ ಬರ್ತಾನಲ್ಲ, ಅಂದ್ರೆ ದಕ್ಷಿಣದಿಂದ ಉತ್ತರಕ್ಕೆ ಬರ್ತಾನಲ್ಲ ಸೂರ್ಯ, ಅದೇ ಒಂದು ವಿಶೇಷತೆ ಇದರಲ್ಲಿ. ಖಗೋಳಶಾಸ್ತ್ರದ ಅದ್ಭುತ ಸಮಾಗಮ ಮತ್ತು ಬ್ರಹ್ಮಾಂಡದ ವಿಸ್ಮಯ. ಇದರ ಹಿಂದಿನ ರಹಸ್ಯಗಳನ್ನು ಕೇಳಿದರೆ ಪ್ರತಿ ಭಾರತೀಯನಿಗೂ ಹೆಮ್ಮೆ ಎನಿಸುತ್ತದೆ. ಸಾವನ್ನೇ ಕಾಯುವಂತೆ ಮಾಡಿದ ಭಾರತೀಯ ವಿಜ್ಞಾನ. ಮಹಾಭಾರತದ ಪಿತಾಮಹ ಭೀಷ್ಮರು ಅರ್ಜುನನ ಬಾಣಗಳಿಂದ ಇಡೀ ದೇಹವನ್ನು ಇಡಿಲ್ಲದೆ ರಕ್ತ ಸೋರುತ್ತಿದ್ದರೂ ಬೇರೊಬ್ಬರಿಗೆ ಬರೋಬ್ಬರಿ ಸಾರಿ ನೀರು ಹಣ ಸೋರುತ್ತಿದ್ದರೂ ಬರೋಬ್ಬರಿ 58 ರಾತ್ರಿಗಳ ಕಾಲ ಪ್ರಾಣ ಬಿಡದೆ ಕಾದಿದ್ದರು. ಯಾರು? ದ್ರೋಣಾಚಾರ್ಯರು. ಅರ್ಜುನನ ಬಾಣಗಳಿಂದ 58 ದಿನ ಎಷ್ಟು ಪ್ರಾಣ ಬಿಟ್ಟಿದ್ದರು. ಯಾಕೆ ಗೊತ್ತಾ? ಅವರಿಗೆ ಬೇಕಾಗಿದ್ದುದು ದಕ್ಷಿಣಾಯ ಎಂಬ ಕತ್ತಲಲ್ಲ. ದಕ್ಷಿಣಾಯನದಲ್ಲಿ ಇರ್ತಾನೆ ಸೂರ್ಯ, ಅದಕ್ಕೆ ದಕ್ಷಿಣಾಯನ ಎಂಬ ಕತ್ತಲಲ್ಲ. ಅವರಿಗೆ ಬೇಕಾಗಿದ್ದು ಉತ್ತರಾಯಣ ಎಂಬ ಸ್ವರ್ಗದ ಬಾಗಿಲು ತೆಗೆದಿದಂತಹ ದಿನ ಬೇಕೆಂದು ಆಸೆಯಾಗಿತ್ತು ಅವರಿಗೆ. ಸೂರ್ಯ ಮಕರ ರಾಶಿಗೆ ಬರುವವರೆಗೂ ಯಮನನ್ನೇ ತಡೆ ಹಿಡಿದು ನಿಲ್ಲಿಸಿದ ಈ ಫಲದ ಹೆಸರೇ ಮಕರ ಸಂಕ್ರಾಂತಿ. ಈ ಫಲದ ಹೆಸರೇ ಮಕರ ಸಂಕ್ರಾಂತಿ. ಯಮನನ್ನೇ ತಡೆದು ನಿಲ್ಲಿಸ್ತಾರೆ ಭೀಷ್ಮರು, ನಾನು ಉತ್ತರಾಯಣ ಕಾಲದಲ್ಲೇ ನಾನು ಸಾಯಬೇಕು ಅಂತ. ಮಕರ ಸಂಕ್ರಾಂತಿಯ ಸಾವನ್ನೇ ಗೆದ್ದ. ಎರಡನೇದು, ಇದು ಜಗತ್ತಿನ ಏಕೈಕ ಸೈಂಟಿಫಿಕ್ ಹಬ್ಬ ಅಲ್ಲ. ಇದು ಏಕೈಕ ಹಬ್ಬ ಅಲ್ಲ. ಬೇರೆ ಹಬ್ಬಗಳಂತೆ ಇದರ ದಿನಾಂಕ ಬದಲಾಗುವುದಿಲ್ಲ. ಇದ್ರ ಪ್ರತಿದಿನ ಯಾವಾಗ ಪ್ರತಿ ವರ್ಷನೂ ಬದಲಾಗೋದೇ ಇಲ್ಲ, ಬದಲಾಗುವುದಿಲ್ಲ. ಪ್ರತಿ ಅನ್ನಲ್ಲ, ಸಾಕ್ಷಾತ್ ಸೂರ್ಯನ ಚಲನೆಯನ್ನೇ ಆಧರಿಸಿದ ಹಬ್ಬ. ಸಾವಿರಾರು ವರ್ಷದ ಹಿಂದೆಯೇ ಟೆಲಿಸ್ಕೋಪ್ ಇಲ್ಲದ ಕಾಲದಲ್ಲಿಯೇ ಸೂರ್ಯನ ನಡೆ ಅರಿಯುತ್ತಿದ್ದ ನಮ್ಮ ಋಷಿಮುನಿಗಳು ಜ್ಞಾನಕ್ಕೆ ನಾವು ನಮಸ್ಕಾರ ಹೇಳಲೇಬೇಕು. ಅವಾಗಲೇ ಆಗಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಹೆಸರುಗಳು ಬೇರೆ ಬೇರೆಯಾದರೂ ಉಸುರೊಂದೇ. ಆ ಹಬ್ಬದಲ್ಲಿ ಎಲ್ಲರೂ ಆಚರಿಸ್ತಾರೆ, ಉಸುರೊಂದೇ. ಕರ್ನಾಟಕದಲ್ಲಿ ಸಂಕ್ರಾಂತಿ, ತಮಿಳುನಾಡಿನಲ್ಲಿ ಪೊಂಗಲ್, ಪಂಜಾಬ್ನಲ್ಲಿ ಲೋಹಿಡಿ, ಗುಜರಾತಿನಲ್ಲಿ ಉತ್ತರಾಯಣ. ಅಷ್ಟೇ ಅಲ್ಲ, ಬಾಹ್ಯಾಕಾಶದಿಂದಲೇ ಕಾಣುವ ಜಗತ್ತಿನ ಏಕೈಕ ಮಾನವ ಸಮೂಹ ಕುಂಭಮೇಳನೂ ನಡೆಯುತ್ತದೆ ಈ ಸಂದರ್ಭದಲ್ಲಿ ನಡೆಯುವುದು ಇದೇ ಸಮಯದಲ್ಲಿ. ಕೋಟ್ಯಾಂತರ ಭಕ್ತರು ಶಬರಿಮಲೆಯ ಮಕರ ಜ್ಯೋತಿಗೆ ದರ್ಶಿಸುವುದು ಇದೇ ಪುಣ್ಯಕಾಲದಲ್ಲಿ. ಎಳ್ಳು ಬೆಲ್ಲದ ರಹಸ್ಯ ನಾಲ್ಕನೇದು. ನಾವು ಎಳ್ಳು ಬೆಲ್ಲ ತಿನ್ನುವುದು ಕೇವಲ ಬಾಯಿಯ ರುಚಿಗಲ್ಲ. ಇದು ಚಳಿಗಾಲದಲ್ಲಿ ದೇಹಕ್ಕೆ ಉಷ್ಣತೆ ನೀಡುವ ಮತ್ತು ಪ್ರಕೃತಿದತ್ತವಾದಂತಹ ತಿನಿಸು ಇದು. ಎಳ್ಳು ಬೆಲ್ಲ ತಿಂದು ಒಳ್ಳೆಯ ಮಾತಾಡಿ ಎನ್ನುವುದು ಒಂದು ಸಾಂಪ್ರದಾಯಿಕ ಮಾತು. ಎಲ್ಲರೂ ಒಳ್ಳೆ ಮಾತಾಡಿ, ಇಡೀ ದಿನ ಇಡೀ ವರ್ಷ ಒಳ್ಳೆ ಮಾತಾಡಿ ಎನ್ನುವುದು. ಮನಸ್ಸಿನ ಆರೋಗ್ಯಕ್ಕಾದರೆ ಎಳ್ಳು ತಿನ್ನುವುದು ದೇಹಕ್ಕೆ ಆರೋಗ್ಯ.
ಇದು ಎಳ್ಳು, ಅದು ಮನಸ್ಸಿನ ಆರೋಗ್ಯಕ್ಕೆ ಈ ಮಾತನ್ನು ಹೇಳಿದ್ರೆ, ಎಳ್ಳು ತಿನ್ನುವುದು ದೇಹಕ್ಕೆ ಆರೋಗ್ಯ. ಕತ್ತಲಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ನಡೆಯುವುದೇ ನಮ್ಮ ಸಂಕ್ರಾಂತಿ ಹಬ್ಬದ ನಮ್ಮ ಹೆಮ್ಮೆ. ಇಲ್ಲಿ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.